ನಮಸ್ತೆ, welcome to YOYO TV Kannada. ಮಹಾನ್ ದಾರ್ಶನಿಕ ಬಾಬಾ ವಂಗಾ 2025ರ ವರ್ಷಕ್ಕೆ ಹಲವು ಪ್ರಮುಖ ವಿಷಯಗಳ ಬಗ್ಗೆ ಭವಿಷ್ಯವಾಣಿಗಳನ್ನ ನೀಡಿದ್ದಾರೆ. ಇದರ ಜೊತೆಗೆ ಈ ವರ್ಷ ಯಾವ ರಾಶಿ ಚಕ್ರ ಚಿಹ್ನೆಗಳಿಗೆ ವಿಶೇಷವಾಗಿ ಇರುತ್ತದೆ ಎಂಬುದನ್ನು ಸಹ ಅವರು ಹೇಳಿದ್ದಾರೆ. ಹೌದು, 2025ನೇ ವರ್ಷವು ಮೇಷ ರಾಶಿಯವರಿಗೆ ಅನೇಕ ಬದಲಾವಣೆಗಳ ವರ್ಷವಾಗಬಹುದು. ಇದು ಅವರ ಜೀವನದಲ್ಲಿ ಅನೇಕ ಅವಕಾಶಗಳು, ಯಶಸ್ಸು ಮತ್ತು ಸಂಪತ್ತಿನ ಹರಿವನ್ನ ಒದಗಿಸುತ್ತದೆ. ಸಿಲುಕಿಕೊಂಡ ಹಣವನ್ನು ಹಿಂತಿರುಗಿಸಲಾಗುತ್ತದೆ. ಸವಾಲುಗಳನ್ನು ನಿವಾರಿಸುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಆದಾಗ್ಯೂ ಅದಕ್ಕಾಗಿ ನಿಮಗೆ ಧೈರ್ಯ ಮತ್ತು ಬಲವಾದ ನಿರ್ಣಯವೂ ಬೇಕಾಗುತ್ತದೆ. ಅದರಂತೆ ವೃಷಭ ರಾಶಿಯವರಿಗೆ 2025ನೇ ವರ್ಷವು ಅಪಾರ ಅವಕಾಶಗಳನ್ನ ತಂದಿದೆ. ಯಶಸ್ಸು ಈ ಜನರ ಹೆಜ್ಜೆಗಳನ್ನು ಅನುಸರಿಸುತ್ತದೆ. ಆರ್ಥಿಕ ಸ್ಥಿರತೆಯನ್ನು ಸಾಧಿಸಲಾಗುವುದು. ಕಳೆದ ವರ್ಷಗಳಲ್ಲಿ ನೀವು ಮಾಡಿದ ಎಲ್ಲಾ ಕಠಿಣ ಪರಿಶ್ರಮವು ಈ ವರ್ಷ ನಿಮಗೆ ಅನೇಕ ಸಂತೋಷ ಮತ್ತು ಸಾಧನೆಗಳನ್ನು ತರುತ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸಿನ ಹೊಸ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಬುದ್ಧಿವಂತಿಕೆಯಿಂದ ತೆಗೆದುಕೊಂಡ ಹೂಡಿಕೆ ನಿರ್ಧಾರಗಳು ಭವಿಷ್ಯದಲ್ಲಿ ಉತ್ತಮ ಪ್ರಯೋಜನಗಳನ್ನ ನೀಡುತ್ತದೆ. ಅಗತ್ಯ ನಿರ್ಧಾರಗಳನ್ನು ಚಿಂತನಾಶೀಲವಾಗಿ ತೆಗೆದುಕೊಳ್ಳಿ. ಇನ್ನು ಈ ವರ್ಷ ಮಿಥುನ ರಾಶಿಯವರಿಗೆ ಹೊಸ ಅವಕಾಶಗಳು, ಬದಲಾವಣೆಗಳು ಮತ್ತು ಸಂತೋಷವನ್ನು ತಂದಿದೆ. ಸವಾಲುಗಳನ್ನು ನಿವಾರಿಸುವ ಮೂಲಕ ನೀವು ಯಶಸ್ಸನ್ನು ಸಾಧಿಸುವಿರಿ. ನೆಟ್ವರ್ಕಿಂಗ್ ಪ್ರಯೋಜನಕಾರಿಯಾಗಲಿದೆ. ಹೆಚ್ಚಿದ ಶಕ್ತಿಯು ಹಳೆಯ ಮಾದರಿಗಳನ್ನು ಮುರಿಯಲು ಸಹಾಯ ಮಾಡುತ್ತದೆ. ನಿಮ್ಮ ಸಂಗಾತಿಯಿಂದ ನೀವು ಉತ್ತೇಜಕ ಸಹಕಾರವನ್ನು ಪಡೆಯುತ್ತೀರಿ. ಅದರಂತೆ ಕನ್ಯಾ ರಾಶಿಯವರಿಗೆ ಮುಂದಿನ 7 ತಿಂಗಳುಗಳು ಸಮೃದ್ಧಿ ಮತ್ತು ಸಂತೋಷದಿಂದ ಕಳೆಯುತ್ತವೆ. ನಿಮ್ಮ ಬುದ್ಧಿಮತೆಯ ಶಕ್ತಿಯಿಂದ ನೀವು ಪ್ರಯೋಜನವನ್ನ ಪಡೆಯುತ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಬಯಸಿದ ಯಶಸ್ಸನ್ನ ಸಾಧಿಸುವಿರಿ. ಹೂಡಿಕೆ ಲಾಭದಾಯಕವಾಗಲಿದೆ. ಸಂಬಂಧಗಳು ಬಲಗೊಳ್ಳುತ್ತವೆ. ಇನ್ನು ಕುಂಭರಾಶಿಯವರಿಗೆ 2025ನೇ ವರ್ಷವು ಬಹಳ ಮುಖ್ಯವಾಗುವ ಸಾಧ್ಯತೆ ಇದೆ. ನೀವು ದೊಡ್ಡ ಗುರಿಗಳನ್ನ ಹೊಂದಿದ್ದೀರಿ ಮತ್ತು ಅವುಗಳನ್ನು ಸಾಧಿಸಲು ಶ್ರಮಿಸುವಿರಿ. ಇದು ನಿಮಗೆ ಅಸಾಧಾರಣ ಅವಕಾಶಗಳು ಮತ್ತು ಯಶಸ್ಸಿನ ಬಾಗಿಲುಗಳನ್ನ ತೆರೆಯುತ್ತದೆ. 2025ರಲ್ಲಿ ನೀವು ಹೊಸ ಆರಂಭವನ್ನು ಮಾಡುತ್ತೀರಿ. ನೀವು ನಾಯಕತ್ವದ ಪಾತ್ರವನ್ನು ವಹಿಸಿಕೊಳ್ಳಬಹುದು. ಒಟ್ಟಿನಲ್ಲಿ ಬಾಬಾ ವಂಗಾ ಅವರು ಹೇಳಿರುವ ಅನೇಕ ಭವಿಷ್ಯವಾಣಿಗಳು ಜಗತ್ತಿನಲ್ಲಿ ಇಲ್ಲಿಯವರೆಗೂ ನಿಜವಾಗಿವೆ ಹಾಗೂ ನಿಜವಾಗುತ್ತಿವೆ ಕೂಡ. ಸೊ ಈ ರಾಶಿ ಫಲದವರಿಗೆ ಈ ವರ್ಷ ಹರ್ಷ ತರುವುದಂತೂ ಸತ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.